ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ ಫ್ರೆಂಡ್ಸ್, ಈಗ ಟೈಮ್ ಎಟ್ಟಪ್ಪ ಆಗ್ಯದಪ್ಪ ಅಂದ್ರೆ 11:30 ಆಗ್ಯದ ನೋಡ್ರಿ. 11:30 ಆಗ್ಯದ. ಇನ್ನೂ ಅಡುಗೆ ಮಾಡಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಲೇಟಾಗಿ ಎದ್ವಿ. ಇವತ್ತು ಸಂಡೇ ಅಲ್ಲ, ಹಾಗಾಗಿ ಲೇಟಾಗಿ ಎದ್ವಿ. ಮಕ್ಕಳೆಲ್ಲ ಸ್ನಾನ ಮಾಡಿಕೊಂಡು, ಆಮೇಲೆ ಅವರು ಸ್ವಲ್ಪ ಲೇಟಾಗಿ ಎದ್ರು. ಆಮೇಲೆ ನಾಷ್ಟ ಮಾಡಿದ್ದೆ. ಏನಪ್ಪ ನಾಷ್ಟ ಮಾಡಿದಪ್ಪ ಅಂದ್ರೆ ಪೋಹೆ ಮಾಡಿದ್ದ. ಆಮೇಲೆ ಎಲ್ಲ ತಿಂದ್ವಿ. ಬಟ್ಟೆ ಭಾಂಡೆ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಮನೆ ಕ್ಲೀನು, ಕಸ ಗುಡಿಸೋದು, ಆಮೇಲೆ ತರಕಾರಿ ಎಲ್ಲ ತೊಗೊಂಬಂದೆ. ನಾನಿವತ್ತು Sunday special ಅಡುಗೆ ಮಾಡ್ತಾಯಿದ್ದೀನಿ. ಏನೇನೆಲ್ಲ ಮಾಡ್ತಿದ್ದೀನಿ ಅಂತ ನೀವೇ ನೋಡ್ರಿ, ಗೊತ್ತಾಗುತ್ತೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡಿ. ನೋಡ್ರಿ ಫ್ರೆಂಡ್ಸ್, ಈಗ ಅಡುಗೆ ಮಾಡ್ತೀನಿ ಪಟ ಪಟ್ ಪಟ್ ಅಂತ. ಬರ್ರಿ ನೋಡುವಂತ್ರ ಏನೆಲ್ಲ ಸ್ಪೆಷಲ್, Sunday special ಏನೆಲ್ಲ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನೋಡ್ರಿ, ಇಲ್ಲಿ ಮೊಟ್ಟೆ ಅಂಡ ಕುದಿಯಕ್ಕೆ ಇಟ್ಟಿದ್ದೀನಿ ನೋಡ್ರಿ. 6, 6 ಅಂಡ ಇಟ್ಟೀನಿ, 6 ಮೊಟ್ಟೆ ಇಟ್ಟೀನಿ ಕುದಲಿಕ್ಕೆ. ಇಲ್ಲಿ ನೋಡ್ರಿ, ಇವೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಮಿಕ್ಸರ್ಗೆ ಹಾಕಬೇಕು. ಏನೇನಪ್ಪ ಹಾಕಿದ್ದೀನಿ ಅಂದರೆ 2 ಈರುಳ್ಳಿ, 3 ಟೊಮೊಟೊ, ಆಮೇಲೆ 6 ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚೂರು ಉಪ್ಪು, ಆಮೇಲೆ ಅಲ್ಲ, ಆಮೇಲೆ ಸ್ವಲ್ಪ ಇದು ಕಚ್ಚಾ ಮಸಾಲೆ ಎಲ್ಲ ಹಾಕಿದ್ದೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಮಿಕ್ಸರ್ಗೆ ಹಾಕ್ತೀನಿ ನೋಡ್ರಿ. ನಾನಿವತ್ತು ಏನಪ್ಪ ಅಡುಗೆ ಮಾಡ್ತಿದ್ದೀನಪ್ಪ ಅಂದರೆ ಎಗ್ ಕರಿ, ಆಮೇಲೆ ಕುಷ್ಕ ರೈಸ್. ಕುಷ್ಕ ರೈಸ್ ಮಾಡ್ತಾಯಿದ್ದೀನಿ, ಆಮೇಲೆ ಎಗ್ ಕರಿ ಮಾಡ್ತಾಯಿದ್ದೀನಿ, ಆಮೇಲೆ ಚಪಾತಿ. Sunday special ಅಡುಗೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನೋಡ್ರಿ, ಇಲ್ಲಿ ಹಿಟ್ಟು ನಾದಿ ಇಟ್ಕೊಂಡಿದ್ದೀನಿ. ಆಮೇಲೆ ನೋಡ್ರಿ, ಸ್ವಲ್ಪ ಚಿಪ್ಸ್ ತಿನ್ಕೊಂಡು ಅಡುಗೆ ಮಾಡ್ತಾ ಇದೀನಿ ನೋಡ್ರಿ. ನೋಡ್ರಿ, ಇದನ್ನು ಮಿಕ್ಸರ್ಗೆ ಹಾಕ್ತೀನಿ ರೀ. ಈಗ ಒಂದು ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸರ್ಗೆ ಹಾಕ್ಕೊತೀನಿ.
ಕರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನಾನು ಮಾಡೋ ಎಗ್ ಕರಿನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಈ ಥರ ಮಾಡ್ತೀನಿ ನೋಡಿ. ನೋಡ್ರಿ, ಎಲ್ಲ ಆರ್ಯದ ಮಿಕ್ಸರ್ಗೆ ಹಾಕ್ತೀನಿ ಈಗ. ಮತ್ತು ಎಕ್ಸ್ಟ್ರಾ ಏನೇನಪ್ಪ ಹಾಕಿದ್ದೀನಿ ಅಂದ್ರೆ ಕೊಬ್ಬರಿ ಹಾಕೀನಿ, ಆಮೇಲೆ ಬೆಳ್ಳುಳ್ಳಿ ಹಾಕೀನಿ. ಅದು ಆಮೇಲಿಂದ ಹಾಕಿ ಸ್ವಲ್ಪ ಫ್ರೈ ಮಾಡೀನಿ. ನೋಡ್ರಿ, ಈಗ ಎಲ್ಲ ತಣ್ಣಗಾಗ್ಯದ. ಈಗ ಮಿಕ್ಸರ್ಗೆ ಹಾಕೊತೀನಿ ರೀ. ನೋಡ್ರಿ, ಇಲ್ಲಿ ಮೊಟ್ಟೆನ ಫ್ರೈ ಮಾಡ್ಕೊತೀನಿ. ಸ್ವಲ್ಪನೇ ಅರಿಶಿನ ಹಾಕ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪನೇ ಉಪ್ಪು ಹಾಕ್ಕೊತೀನಿ ಸ್ವಲ್ಪ. ನೋಡ್ರಿ ಈಗ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಇಲ್ಲೆಲ್ಲ ಇಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಫುಲ್ ಕಟ್ ಮಾಡಬೇಡಿ, ಚೂರು ಚೂರೇ ಕಟ್ ಮಾಡಿ ಹಾಕೋ. ನಾಲ್ಕೇ ಮೊಟ್ಟೆ ಹಾಕಿದ್ದೀನಿ. ಯಾಕಪ್ಪ ಅಂದ್ರೆ ನಮ್ಮ ಚಿನ್ನಿ ಬಂಗಾರಿ ನೋಡ್ರಿ ಹ್ಯಾಂಗೆ ಮಾಡ್ಯಾಳೆಲ್ಲ. ನಾ ಬಿಸಿನೀರು ಇದ್ವಲ್ಲ, ಅದು ಬಿಸಕ್ಕೆ ಹೋಗಿದ್ದೆ, ಬಿಸಿನೀರು ಚೆಲ್ಲಕ್ಕೆ ಹೋಗಿದ್ದೆ. ಇದೆಲ್ಲ ನೋಡ್ರಿ ಹ್ಯಾಂಗೆ ಮಾಡ್ಯಾಳ. ಇದು ಏನು ಮಾಡ್ಬೇಕು ಇವಾಗ, ಹಾಗೆ ಫ್ರೈ ಮಾಡೋಕ್ಕಾಗಲ್ಲ, ಇದು ಹಾಗೆ ಊಟ ತಿಂತೀವಿ. ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ, ಇದು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ. ಇದಾದಮೇಲೆ ತೆಗಿತೀನಿ, ತೆಗೆದು ಅದರಲ್ಲೇ ಫ್ರೈ ಮಾಡ್ತೀನಿ ನೋಡಿ ಇವಾಗ. ನೋಡ್ರಿ, ಅದರಲ್ಲೇ ಸ್ವಲ್ಪ ಎಣ್ಣೆ ಹಾಕಿ ಇವು ಕಚ್ಚಾ ಮಸಾಲೆ ಎಲ್ಲ ಹಾಕಿದ್ದೀನಿ ನೋಡ್ರಿ. ಪಲಾವ್ ಎಲೆ ಎಷ್ಟು ದೊಡ್ಡ ದಪ್ಪ ಇದೆ ನೋಡ್ರಿ ಇದು ಪಲಾವ್ ಎಲೆ. ಆಮೇಲೆ ಎಲ್ಲ ಹಾಕಿದ್ದೀನಿ ಜೀರಿಗೆ. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕೊತೀನಿ.
ಇಲ್ಲಿ ಮಿಕ್ಸರ್ಗೆ ಹಾಕಿರೋದೆಲ್ಲ ಮಸಾಲೆ ಹಾಕಿದ್ದೀನಿ ನೋಡ್ರಿ ಇಲ್ಲಿ. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲಿಂದೆ ಗರಂ ಮಸಾಲ, ಧನಿಯಾ ಪೌಡ್ರು, ಆಮೇಲೆ ಇದೆಲ್ಲ ಹಾಕ್ರಿ. ಈಗ ಫ್ರೈ ಆಗ್ಯದ, ಈಗ ಕುದ್ಲಿಗತ್ತದ. ಈಗ ಮಸಾಲ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಖಾರ ಹಾಕ್ಕೊತೀನಿ. ಆಮೇಲೆ ಧನಿಯಾ ಪೌಡ್ರು, ಆಮೇಲೆ ಗರಂ ಮಸಾಲ ಸ್ವಲ್ಪ, ಆಮೇಲೆ ಅಂಡ ಕರಿ ಮಸಾಲ ಹಾಕ್ತಿದ್ದೀನಿ. ನೋಡ್ರಿ, ಇದೆಲ್ಲ ಫ್ರೈ ಮಾಡ್ಕೊತೀನಿ ಈಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಮಸಾಲ ವಾಸನೆ ಎಲ್ಲ ಫ್ರೈ ಆಗಲಿ ಇವಾಗ. ನೋಡ್ರಿ, ಎಲ್ಲ ಹೇಗೆ ಎಣ್ಣೆ ಎಲ್ಲ ಬಿಟ್ಟ ನೋಡ್ರಿ, ಕುದಲಿಗತ್ತದ ಮಸ್ತಾಗಿ. ಆಮೇಲೆ ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪನೇ ನೀರು ಹಾಕಿದ್ದೀನಿ. ಕುದ್ಲಿಕ್ಕಿಟ್ಟು ನೋಡ್ರಿ, ಕುದ್ಲಿಗತ್ತದ. ಈಗ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋಣ ಮೇಲೆ. ಥರ ಸ್ಮೆಲ್ ಸೂಪರಾಗಿ ಬರುತ್ತೆ ನೋಡ್ರಿ. ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಕೊತ್ತಂಬರಿ ಹಾಕೊಳ್ಳಿ, ಆಪ್ಷನಲ್ಲಿ. ನೋಡ್ರಿ, ಎಗ್ ಕರಿ ರೆಡಿ ಆಯಿತು. ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡ್ರಿ ಎಗ್ ಕರಿ.
ನೀವು ಈ ಥರ ಮಾಡಿ, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಕುಷ್ಕಾಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಚ್ಚಾ ಮಸಾಲೆ ಎಲ್ಲ ಹಾಕಿದ್ದೀನಿ, ಏಲಕ್ಕಿ, ದಾಲ್ಚಿನ್ನಿ ಅವೆಲ್ಲ ಹಾಕಿದ್ದೀನಿ ನೋಡಿರಿ. ಆಮೇಲೆ ಇದರಲ್ಲಿ ಏನೇನಪ್ಪ ಹಾಕಿದ್ದೀನಿ ಕುಷ್ಕಾಗೆ, ಇದು ಕುಷ್ಕಾ ರೈಸ್ಗೆ ಬೆಳ್ಳುಳ್ಳಿ ಹಾಕೊಂಡಿಲ್ಲ. ಆಮೇಲೆ ಅದ್ರಕ್ ಲಸುನ್ ಪೇಸ್ಟ್ ಹಾಕೊತೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ, 3 ಟೊಮೊಟೊ ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಇವೆಲ್ಲ ಕಚ್ಚಾ ಮಸಾಲೆ ಎಲ್ಲ ತೊಗೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಫ್ರೈ ಮಾಡ್ಕೊತೀನಿ ನೋಡಿರಿ. ಇಲ್ಲಿ ರೆಡಿ ಆಗ್ಯದ ನೋಡ್ರಿ, ಎಗ್ ಕರಿ ರೆಡಿ ಆಗ್ಯದ ನೋಡ್ರಿ. ಇಲ್ಲಿ ಇಲ್ಲೆಲ್ಲ ಫ್ರೈ ಮಾಡ್ಕೊತೀನಿ ನೋಡ್ರಿ. ಫ್ರೈ ಮಾಡಾದ್ಮೇಲೆ ಮಿಕ್ಸರ್ಗೆ ಹಾಕ್ತೀನಿ ಇದೆಲ್ಲ. ಆಮೇಲೆ ಮಿಕ್ಸರ್ಗೆ ಹಾಕ್ಕೊಂಡು ಅನ್ನ ನೆನೆಸಿ, ಅಕ್ಕಿ ನೆನೆಸಿಕ್ತೀನಿ. ಇವಾಗ ಒಂದು 10 ನಿಮಿಷ ನೆನೆಸಿಟ್ಟು ಇದು 6 ಗಂಟೆ ಅದು ನೆನೆಯುತ್ತೆ ಅಕ್ಕಿ. ಅಕ್ಕಿ ತೊಳೆದು ಅಕ್ಕಿ ನೆನೆಸಿ ಇಡ್ತೀನಿ ನೋಡ್ರಿ. ಇನ್ನು ಚಪಾತಿ ಮಾಡಬೇಕು, ಇನ್ನೂ ಚಪಾತಿ ಮಾಡಿಲ್ಲ. ಬರೋ ಟೈಮಿಂಗ್ ಆಯ 12:30 ಆಗ್ಯದ ನೋಡ್ರಿ. ಪಟ್ ಪಟ್ ಅಂತ ಮಾಡ್ತಾಯಿದ್ದೀನಿ. ಚಿನ್ನಿ ಬೇರೆ ಅಳ್ತಾ ಇದ್ಲಲ್ಲ, ಅದಕ್ಕೊಳ ಎತ್ಕೊಳ್ಳೋದು ಮಾಡೋದು ಮಾಡ್ತಾಯಿದ್ದ. ಅನ್ನ ಆದಮೇಲೆ ಒಂದು ಕಡೆ ಅನ್ನಕ್ಕೆ ಇಡ್ತೀನಿ, ಆಮೇಲೆ ಒಂದು ಕಡೆ ಚಪಾತಿ ಮಾಡ್ತೀನಿ ನೋಡ್ರಿ. ನಮ್ಮ ಯಜಮಾನ್ರು ಊಟಕ್ಕೆ ಬರ್ತಾರೆ, ಅವ್ರು ಬರೋಷ್ಟರಲ್ಲೆಲ್ಲ ಆಗಬೇಕು ನೋಡ್ರಿ. ಫ್ರೈ ಆಗಲಿ ನೋಡ್ರಿ. ಇಲ್ಲಿ ಕುಕ್ಕರ್ ಇಟ್ಟೀನಿ ಕುಸ್ಕಾ ರೈಸ್ ಮಾಡೋಕ್ಕೆ ನೋಡ್ರಿ. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ 4 ಸೌಟು. ಇವಾಗ ಗರಂ ಮಸಾಲೆ ಎಲ್ಲ ಹಾಕ್ಕೊತೀನಿ ನೋಡ್ರಿ. ಆಮೇಲೆ ಈರುಳ್ಳಿ ಹಾಕ್ಕೊತೀನಿ ನೋಡ್ರಿ. ಎಣ್ಣೆ ಫುಲ್ ಕಾಯ್ತದ. ಇದು ಸ್ವಲ್ಪ ಫ್ರೈ ಆದಮೇಲೆ ಉಪ್ಪು ಹಾಕ್ಕೊತೀನಿ ನೋಡ್ರಿ.
ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾನು ಇವಾಗೆ ಹಾಕ್ತಾಯಿದ್ದೀನಿ ಎಲ್ಲನೂ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಮಸಾಲೆ ಎಲ್ಲ ಹಾಕ್ಕೊತೀನಿ ನೋಡ್ರಿ. ಈಗ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡ್ರಿ. ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕುದೀಲಿ. ಆನಾಗ್ಯದ ಚಿನ್ನಮ್ಮಗ. ಆಮೇಲೆ ಬಿರಿಯಾನಿ ಮಸಾಲೆ ಹಾಕ್ಕೊತೀನಿ ನೋಡ್ರಿ. ಬಿರಿಯಾನಿ ಮಸಾಲೆ ಹಾಕಿದ್ದೀನಿ ನೋಡ್ರಿ. ಕುದಲಿಗತ್ತದ ಈಗ. ಇವಾಗ ಸ್ವಲ್ಪ ಖಾರ ಹಾಕ್ಕೊತೀನಿ. ಮಕ್ಕಳೆಲ್ಲ ಊಟ ಮಾಡ್ತಿದಾರಲ್ಲ, ಅದಕ್ಕೆ ಸ್ವಲ್ಪನೇ ಖಾರ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡ್ರು, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಇವೆಲ್ಲ ಫ್ರೈ ಮಾಡ್ಕೊತೀನಿ ನೋಡಿರಿ. ನೀವು ಲಿಂಬೆಹಣ್ಣು ಹಾಕ್ಕೊಂಡ್ರೆ ಹಾಕೋಬೋದು, ನಾನು ಹಾಕ್ಕೊಂತಿಲ್ಲ ರೀ. ನೀರು ಹಾಕಿದ್ದೀನಿ. ಅಕ್ಕಿ ಎಷ್ಟು ತೊಗೊಂಡಿರ್ತೀರ ಅದ್ರ ಕ್ವಾಂಟಿಟಿ ಮೇಲೆ ನೀರು ಹಾಕಿ ಸ್ವಲ್ಪ ಕುದಿ ಬರಲಿ. ಕುದಿ ಬಂದಾದಮೇಲೆ ಅಕ್ಕಿ ಹಾಕ್ಕೊತೀನಿ. ಎಲ್ಲಿಗತ್ತದ ಇವಾಗ ಇದೆಲ್ಲ ಅಕ್ಕಿ ಹಾಕ್ಕೊತೀನಿ ನೋಡ್ರಿ. ನೆನ್ಸಿಕ್ಕೊಂಡಿದ್ದ ಅದು ಅಕ್ಕಿ ಹಾಕೊಳತೀನಿ.
ಅಕ್ಕಿ ಹಾಕೊಂಡಿದ್ದೀನಿ. ಈಗ ಮುಚ್ಚಿಡ್ತೀನಿ ನೋಡ್ರಿ. ಈಗ ಎರಡು ಸಿಟ್ಟಿ ತೊಗೊತೀನಿ. ಒಂದಿಲ್ಲ ಎರಡು ವಿಸಿಲ್ ತೊಗೊಳ್ಳಿ ಸಾಕು. ನೋಡ್ರಿ.
ಸೋನಿ.
ಹಾ, ಹೇಳ್ರಿ.
ಏನ್ ಮಾಡ್ಲತ್ತಿ?
ನಾ ನೋಡ್ರಿ ಈಗ ಚಪಾತಿ ಮಾಡ್ತಿದ್ದೀನಿ.
ಚಪಾತಿ ಮಾಡ್ಲತ್ತೀರಿ? ಈ ಕುಕ್ಕರ್ನಾಗ ಏನದ?
ಕುಕ್ಕರ್ನಾಗ ಕುಷ್ಕಾ ರೈಸ್.
ಏನ?
ಕುಷ್ಕಾ ರೈಸ್.
ಕುಷ್ಕಾ ರೈಸ್.
ಹಾ.
ಇಲ್ಲಿ ತಳಗ ಏನ್ ಕಾಣಿಸುತ್ತೆ? ಇಲ್ಲಿ ಏನದ?
ಅಲ್ಲಿ ಎಗ್ ಕರಿ, ಎಗ್ ಕರಿ ಮಾಡೀನಿ. ಇಲ್ಲಿ ನೋಡ್ರಿ, ಚಪಾತಿ ಮಾಡ್ಲತ್ತೀನಿ. ನೋಡ್ರಿ ಇಲ್ಲಿ ಎಷ್ಟು ಶೆಕೆ ಬಿಟ್ಟವ.
ಜಬರ್ದಸ್ತ್, ಇವತ್ತು ಊಟಕ್ಕೆ ಖತರ್ನಾಕ್ ಅದ ಇವತ್ತು.
ಹಾ, ಮತ್ತ Sunday special.
ಶೌರ್ಯ, ಮಮ್ಮಿ ಏನ್ ಮಾಡ್ಯಾನ?
ಚಪಾತಿ ಬಾನ.
ಈ ಕಡೆ ನೋಡು. ಏನ?
ಬಾನ ಒಣಗಿ ಮತ್ತು ಚಪಾತಿ.
ವಾರೆ ವಾ.
ಬರ್ರಿ ಎಲ್ರು ಊಟಕ್, ನಮ್ಮ ಮನಿಗ್ ಬರ್ರಿ ಎಲ್ರು ಊಟಕ್ಕ. ಸ್ಪೆಷಲ್ ಅಡ್ಗಿ ಮಾಡಿ ನೋಡ್ರಿ.
ಓಕೆ ಓಕೆ, ಬರ್ತಾರ.
ಈಗ ಬಂದಿರೇನ್ರಿ?
ಹಾ, ಜಸ್ಟ್ ಇನ್ನೇಕ 2 ಮಿನಿಟ್ ಆಯ್ತು.
ಹಾ.
ಕಾಲ ಮಾರ್ ತಕೊಳಕ್ ಹೋಗಿದ.
ಹಾ, ಸರಿ, ಊಟ ಮಾಡ್ರಿ. ಹಾ, ಬಿಸಿ ಬಿಸಿದಂಗೆ ಊಟ ಮಾಡ್ರಿ.
ಮಾಡ್ಲಿ, ಅಲ್ಲಿಂದ ಆಗ ನಿನ್ ಇವಿ ಕುಂಡ್ರ ಮೇಲೆ ಎಲ್ಲಾರು ಕೊಡಿ.
ಓಕೆ.
ನೋಡ್ರಿ, ಕುಷ್ಕ ರೈಸ್ ಈ ಥರ ಆಗ್ಯದ, ಮಸ್ತ್ ಆಗ್ಯದ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಈ ಥರ ಟ್ರೈ ಮಾಡಿ.